ಅಜ್ಞಾತದ ಸ್ವೀಕಾರ, ಕೃತಜ್ಞತೆಯ ಪಯಣ. ಪೂಜ್ಯ ಲಾಲಾಜಿ ಮಹಾರಾಜರ ನೂರ ಐವತ್ತೆರಡನೇ ಜಯಂತ್ಯೋತ್ಸವದ ಅಂಗವಾಗಿ ನೀಡಿದ ಸಂದೇಶ, ಫೆಬ್ರವರಿ ಒಂದು, ಎರಡು ಮತ್ತು ಮೂರು, ಕಾನ್ಹಾ ಶಾಂತಿವನಂ. ಅಜ್ಞಾತದ ಸ್ವೀಕಾರ, ಕೃತಜ್ಞತೆಯ ಪಯಣ. ಪ್ರಿಯ ಮಿತ್ರರೇ, ಸಾವಿರದ ಒಂಬೈನೂರ ಎಂಬತ್ತೊಂದರಲ್ಲಿ ದಕ್ಷಿಣ ಆಫ್ರಿಕಾ ಪ್ರವಾಸ ಕೊನೆಗೊಳ್ಳುತ್ತಿದ್ದಂತೆ ಪೂಜ್ಯ ಬಾಬೂಜಿ ಮಹಾರಾಜರು ಸಂದೇಶವೊಂದನ್ನು ನೀಡಿದರು. ನನ್ನ ಸಹವರ್ತಿಗಳನ್ನು ಅಭಿನಂದಿಸುತ್ತೇನೆ. ಅಜ್ಞಾತದೆಡೆಗೆ ಮುನ್ನಡೆಯಿರಿ. ಎಲ್ಲರನ್ನೂ ಪ್ರೀತಿಸುವವನನ್ನು ಪ್ರೀತಿಸಿರಿ. ಗುರಿಯು ದೂರವೇನಿಲ್ಲ, ಸ್ಮರಣೆಯೇ ಅದನ್ನು ಸಾಧಿಸಲು ಇರುವ ಸಾಧನ. ನಿಮ್ಮೆಲ್ಲರಿಗೂ ಶುಭವಾಗಲಿ. ಮಾರ್ಚ್ ಎಂಟು ಸಾವಿರದ ಒಂಬೈನೂರ ಎಂಬತ್ತೊಂದು. ಮಾನವ ವೈಚಾರಿಕತೆಯ ವಿಶಾಲ ವ್ಯಾಪ್ತಿಯಲ್ಲಿ ಅನಂತ ಅನ್ವೇಷಣೆಯೊಂದಿದೆ. ಅದು ಅರ್ಥದ, ಉದ್ದೇಶದ ಮತ್ತು ಗೋಚರ ದಿಗಂತದಾಚೆ ಇರುವ ಗಮ್ಯಸ್ಥಾನದ ಅನ್ವೇಷಣೆ. ಈ ಯಾತ್ರೆಯ ಭೌತಿಕ ಸ್ಥಳಗಳನ್ನು ದಾಟುವುದಲ್ಲ, ಇದು ಕೃತಜ್ಞತೆಯಿಂದ ಮುನ್ನಡೆಸಲ್ಪಡುವ, ಸ್ಮರಣೆಯಿಂದ ಮಾರ್ಗದರ್ಶನ ಪಡೆಯುವ ಆಳವಾದ ಮತ್ತು ಆಂತರಿಕ ಅನ್ವೇಷಣೆ. ಪೂಜ್ಯ ಬಾಬೂಜಿಯವರ ನನ್ನ ಸಹವರ್ತಿಗಳನ್ನು ಅಭಿನಂದಿಸುತ್ತೇನೆ. ಅಜ್ಞಾತದೆಡೆಗೆ ಮುನ್ನಡೆಯಿರಿ. ಎಲ್ಲರೂ ಎಲ್ಲರನ್ನೂ ಪ್ರೀತಿಸುವವನನ್ನು ಪ್ರೀತಿಸಿರಿ. ಗುರಿಯು ದೂರವೇನಿಲ್ಲ, ಸ್ಮರಣೆಯೇ ಅದನ್ನು ಸಾಧಿಸಲು ಇರುವ ಸಾಧನ. ನಿಮ್ಮೆಲ್ಲರಿಗೂ ಶುಭವಾಗಲಿ ಎಂಬ ಮಾರ್ಗದರ್ಶಿ ಸೂಚನೆಗಳು ಅನಂತದೆಡೆಗಿನ ಆಧ್ಯಾತ್ಮಿಕ ಪಯಣಕ್ಕೆ ಘನವಾದ ದಿಕ್ಸೂಚಿಯಾಗಿ ಕಾರ್ಯನಿರ್ವಹಿಸುತ್ತದೆ. ಪ್ರತಿಯೊಂದು ಪದಗುಚ್ಛವೂ ಕಾಲಾತೀತ ವಿವೇಕವನ್ನು ಸೂಚಿಸುವಂತಾಗಿದ್ದು, ಅನಂತದ ಸಾಧಕರಿಗೆ ಅವಲೋಕನ ಮತ್ತು ಕಾರ್ಯಾಚರಣೆಯ ಸ್ಫೂರ್ತಿ ತರುತ್ತದೆ. ಕೃತಜ್ಞತೆ ಎಂಬ ಬುನಾದಿ. ನನ್ನೆಲ್ಲ ಸಹಚರರನ್ನು ಅಭಿನಂದಿಸುತ್ತೇನೆ.
ಕೃತಜ್ಞತೆ ಎಂದರೆ ವಿನೀತವಾಗಿ ಧನ್ಯವಾದವನ್ನು ಅರ್ಪಿಸುವುದಷ್ಟೇ ಅಲ್ಲ, ಅದು ನಮ್ಮ ಗ್ರಹಿಕೆಯನ್ನು ಮರುರೂಪಿಸಿ ನಮ್ಮ ನಡುವಣ ಬಾಂಧವ್ಯವನ್ನು ಬೆಳೆಸುವಂಥ ಪರಿವರ್ತನಾತ್ಮಕ ಅಭ್ಯಾಸ. ಈ ಪಯಣಕ್ಕೆ ಅನ್ವಯಿಸುವಂತೆ ನನ್ನೆಲ್ಲ ಸಹಚರರನ್ನು ಅಭಿನಂದಿಸುತ್ತೇನೆ ಎಂಬ ಪದಗುಚ್ಛವು ಮನುಷ್ಯರ ಜೀವನಗಳ ಪರಸ್ಪರ ಸಂಬಂಧವನ್ನು ನೆನಪಿಸುತ್ತದೆ. ಯಾವುದೇ ವ್ಯಕ್ತಿಯ ಆಧ್ಯಾತ್ಮಿಕ ಅಥವಾ ತಾತ್ವಿಕ ಪಯಣವು ಪ್ರತ್ಯೇಕತೆಯಲ್ಲಿ ಪ್ರಕಟವಾಗುವುದಿಲ್ಲ. ಪ್ರತಿಯೊಬ್ಬ ಸಹವರ್ತಿಯು ಸಲಹಾಕಾರನಾಗಲಿ ಇರಲಿ, ಸ್ನೇಹಿತನಾಗಿರಲಿ ಅಥವಾ ಸವಾಲನ್ನೊಡ್ಡುವ ವಿರೋಧಿಯಾಗಿರಲಿ, ನಮ್ಮ ಹಾದಿಯನ್ನು ರೂಪಿಸುವಲ್ಲಿ ಪಾತ್ರವಹಿಸುತ್ತಾರೆ. ನನ್ನನ್ನು ಕೃತಜ್ಞತಾಪೂರ್ವಕನನ್ನಾಗಿ ಮಾಡುವುದೆಂದೇನೆಂದರೆ, ಗುರು ಮಹಾತ್ಮರು ತಮ್ಮ ಸಹವರ್ತಿಗಳಾದ ನಮ್ಮೆಲ್ಲರಿಗೆ ಶ್ಲಾಘನೆ ವ್ಯಕ್ತಪಡಿಸುತ್ತಿದ್ದಾರೆ. ಮಾರ್ಟಿನ್ ಬೂಬರ್ನಂತಹ ತತ್ವಜ್ಞಾನಿಗಳು ಮತ್ತೊಬ್ಬ ವ್ಯಕ್ತಿಯೊಂದಿಗಿನ ಪ್ರತಿಯೊಂದು ಸಂವಾದವು ಪವಿತ್ರ ಮುಖಾಮುಖಿಯಾಗಿರುವಂತಹ ನಾನು ನೀವು ಸಂಬಂಧಕ್ಕೆ ಒತ್ತು ನೀಡುತ್ತಾರೆ. ನಾವು ಶ್ಲಾಘನೆಯ ವ್ಯಕ್ತ ಶ್ಲಾಘನೆಯನ್ನು ವ್ಯಕ್ತಪಡಿಸಿದಾಗ ನಮ್ಮ ಸಂಬಂಧಗಳನ್ನು ವ್ಯಾವಹಾರಿಕ ವಿನಿಮಯದ ಬದಲಾಗಿ ಗೌರವಾದರಗಳಿಂದ ತುಂಬಿದ ಅರ್ಥಪೂರ್ಣ ಸಂಪರ್ಕವಾಗಿ ಉನ್ನತೀಕರಿಸುತ್ತೇವೆ. ಶ್ಲಾಘನೆಯ ಈ ಕಾರ್ಯವು ಅಂಥ ಸಂಪರ್ಕಕ್ಕಿಂತ ಅಸ್ತಿತ್ವದ ಜಾಲವನ್ನು ಪ್ರತಿನಿಧಿಸುವ ಪ್ರತಿಯೊಬ್ಬರಲ್ಲಿರುವ ಅನಂತ ದೈವಿಕತೆಯನ್ನು ಗುರುತಿಸಲು ಅನುವು ಮಾಡಿಕೊಡುತ್ತದೆ. ಪರಸ್ಪರ ಈ ಶ್ಲಾಘನೆಯ ಭಾವವು ಹೃದಯ ಮಂಡಲದ ಎರಡನೆಯ ಚಕ್ರವಾದ ಆತ್ಮಚಕ್ರದಲ್ಲಿ ನಮ್ಮ ಅನುಭವಕ್ಕೆ ಬರುವ ಸ್ಥಿತಿಯನ್ನು ಒಪ್ಪಗೊಳಿಸಿ ಅದರ ವಿಸ್ತರಣೆಗೆ ಅವಕಾಶ ನೀಡುತ್ತದೆ. ದೈನಿಕ ಜೀವನದಲ್ಲಿ ಕೃತಜ್ಞತೆಯು ನಮ್ಮ ಸುತ್ತಮುತ್ತಲೂ ಇರುವವರ ಕೊಡುಗೆಗಳ ಅಂಗೀಕಾರದ ರೂಪದಲ್ಲಿ ವ್ಯಕ್ತವಾಗುತ್ತದೆ. ನಮ್ಮ ಸಹವರ್ತಿಗಳನ್ನು ಅಭಿನಂದಿಸುವ ಮೂಲಕ ನಾವು ಬೆಂಬಲ, ಮಾರ್ಗದರ್ಶನ ಮತ್ತು ಸ್ಫೂರ್ತಿ ನೀಡುವ ಸಂಬಂಧಗಳನ್ನು ಘೋಷಿಸುತ್ತೇವೆ. ಈ ಅಭ್ಯಾಸವು ನಾವು ಆತ್ಮನಿರ್ಭರ ಜೀವಿಗಳಲ್ಲ, ಸಾಂಘಿಕ ಪಯಣದ ಭಾಗವಾಗಿದ್ದೇವೆ ಎನ್ನುವುದನ್ನು ನಮಗೆ ನೆನಪಿಸಿ ನಮ್ಮಲ್ಲಿ ವಿನಮ್ರತೆಯನ್ನು ಬೆಳೆಸುತ್ತದೆ.
ಕೃತಜ್ಞತೆಯು ಆಂತರಿಕ ಶಾಂತಿಯನ್ನು ತಂದು ಅಸಮಾಧಾನವನ್ನು ಕುಗ್ಗಿಸುತ್ತದೆ ಹಾಗೂ ಸಂತೃಪ್ತಿಯನ್ನು ಬೆಳೆಸುತ್ತದೆ. ಇವೆಲ್ಲವೂ ಉನ್ನತ ಗುರಿಗಳೆಡೆಗೆ, ಅದರಲ್ಲೂ ವಿಶೇಷವಾಗಿ ನಮ್ಮ ಕನಸಾಗಿರುವ ಪರಸ್ಪರರ ನಡುವೆ ಇರಬೇಕಾದ ಏಕತೆಯ ಸ್ಥಿತಿಯೆಡೆಗೆ ಸಾಗಲು ಅಗತ್ಯವಾದಂಥದು. ಅಜ್ಞಾತರೆಡೆಗೆ ಮುನ್ನಡೆಯಿರಿ. ಬಾಬೂಜಿಯವರು ಮುನ್ನಡೆಯಲು ಹೇಳುತ್ತಿರುವುದು ನಮ್ಮ ಆಂತರಿಕ ಯಾತ್ರೆಯ ಬಗ್ಗೆ. ಮುನ್ನಡೆಯುವುದು ಎಂಬುದು ನಿರಂತರ ಕಾರ್ಯವಾಗಿದ್ದು ಅದೆಂದಿಗೂ ನಿಲ್ಲದು. ಮುಂದೇನು ಎಂಬ ಹತಾಶೆ ಈಗ ಬರುವುದಿಲ್ಲ. ನಮ್ಮ ಆರಂಭಿಕ ಸ್ಥಳವಾದ ದಡದಲ್ಲೇ ಒಂದು ಹಿತಕರ ಜಾಗಕ್ಕಾಗಿ ಹಂಬಲಿಸುವುದು ನಮ್ಮನ್ನು ಜಡಸ್ಥಿತಿಯಲ್ಲಿ ಇರಿಸುತ್ತದೆ. ಆದ್ದರಿಂದಲೇ ಋಗ್ವೇದದಲ್ಲಿ ಏಳಿ, ಎದ್ದೇಳಿ, ಗುರಿ ಮುಟ್ಟುವವರೆಗೂ ನಿಲ್ಲದಿರಿ ಎಂದು ಹೇಳಲಾಗಿದೆ. ಪ್ರಾಣಾಹುತಿಯನ್ನು ನೀಡಬಲ್ಲ ಸಾಮರ್ಥ್ಯವಿರುವ ಗುರುವಿನ ಪ್ರೇರಣೆಯಿಂದ ನಮ್ಮ ಆಧ್ಯಾತ್ಮಿಕ ಯಾತ್ರೆ ಆರಂಭವಾಗುತ್ತದೆ. ಅಂತಹ ಯಾತ್ರೆ ಎಂದಿಗೂ ಅಂತ್ಯಗೊಳ್ಳದು. ಏಕೆಂದರೆ ಯಾತ್ರೆಯನ್ನು ಪೂರ್ಣಗೊಳಿಸುವುದೆಂದರೆ ಅದರ ವಿಸ್ತಾರವನ್ನು ಮೊಟಕುಗೊಳಿಸುವ ಮೂಲಕ ಅನಂತವನ್ನು ಪರಿಮಿತಿಗೆ ಒಳಪಡಿಸಿ ಅದನ್ನು ಸೀಮಿತಗೊಳಿಸುವುದು. ಕೆಲವೊಮ್ಮೆ ನಾವು ಆನಂದ ತುಂದಿಲರಾಗಿದ್ದು ನಮ್ಮ ಆಂತರಿಕ ಸ್ಥಿತಿಯೊಂದಿಗೆ ಸಂಪೂರ್ಣ ತೃಪ್ತರಾಗಿರುತ್ತೇವೆ. ಹಾಗೆಯೇ ಕೆಲವೊಮ್ಮೆ ನಮಗೆ ಧ್ಯಾನ ಮಾಡುವ ಒಲವಿರುವುದಿಲ್ಲ. ಹೀಗೇಕೆ ಆಗುವುದೆನ್ನುವುದರ ಸೂಕ್ಷ್ಮಗಳ ಬಗ್ಗೆ ಎಲ್ಲ ಶ್ರದ್ಧಾಳು ಸಾಧಕರಿಗೂ ಅರಿವಿರುತ್ತದೆ. ತೃಪ್ತಿ ಅತೃಪ್ತಿಯ ಈ ದ್ವಂದ್ವವೇ ಆಧ್ಯಾತ್ಮಿಕ ಯಾತ್ರೆಯ ಸಾರಸತ್ವ. ನಿಜವಾದ ಸಂತಸ ಮತ್ತು ಜೀವನದ ಸೊಗಸು ಸಂಪೂರ್ಣ ತೃಪ್ತಿ ಅಥವಾ ಅತೃಪ್ತಿಯ ಸ್ಥಿತಿಗಳಿಂದ ದೊರಕದೆ ಅವು ಇವೆರಡರ ನಡುವಿನ ಕ್ರಿಯಾಶೀಲ ಒತ್ತಡದಿಂದ ಉದಯಿಸುತ್ತದೆ. ತೃಪ್ತಿ ಜಡತ್ವವನ್ನು ತರುತ್ತದೆ, ಅತೃಪ್ತಿ ದೂರನ್ನು ತರುತ್ತದೆ. ಅವೆರಡೂ ಪೂರ್ಣ ಸಾಕಾರವಾಗದೆ ಅವೆರಡರ ನಡುವಿನ ಅಂತರ ಅಂತರದಲ್ಲಿ ಜೀವನ ನಿಜವಾಗಲೂ ಪ್ರವಹಿಸುತ್ತದೆ ಹಾಗೂ ಸಂತಸ ಪ್ರಕಟಗೊಳ್ಳುತ್ತದೆ.
ಜೀವನದ ಚೈತನ್ಯವು ಚಲನೆ, ಕ್ರಿಯಾಶೀಲತೆ ಮತ್ತು ನಿರಂತರ ಮುನ್ನಡೆಯಲ್ಲಿಯೇ ಇದೆ. ದೈವಿಕತೆಯೇ ಚಲನೆ ಅಲ್ಲ, ಅದು ಬ್ರಹ್ಮ ಎಂದು ಕರೆಯಲಾಗುವ ನಿರಂತರ ವಿಸ್ತರಣೆ. ನೇರವಾಗಿ ಅಥವಾ ಪರೋಕ್ಷವಾಗಿ ನಮ್ಮನ್ನು ಉತ್ತೇಜಿಸುವ ಮಾರ್ಗದರ್ಶಿಯೊಂದಿಗೆ ನಡೆಯುವುದೆಂದರೆ ಪಯಣವೇ ಗುರಿಯೆಂದು ಗುರುತಿಸುವುದು. ಪ್ರತಿಯೊಂದು ಹೆಜ್ಜೆಯು ಕೃತಜ್ಞತೆಯ ಅಭಿವ್ಯಕ್ತಿಯಾಗುತ್ತದೆ. ಪ್ರಜ್ಞೆಯೂ ಸಹ ನಿಶ್ಚಿತ ಬಿಂದುವಲ್ಲ, ಅದೊಂದು ಹರಿವು. ಅದಕ್ಕೆ ಗಮ್ಯವಿಲ್ಲ, ಏಕೆಂದರೆ ಗಮ್ಯ ಅಂತ್ಯವನ್ನು ಸೂಚಿಸುತ್ತದೆ. ಆದರೆ ಜೀವನ ಅನಂತವಾದುದು. ಇದಕ್ಕೊಂದು ದೃಷ್ಟಾಂತ ನೀಡುವುದಾದರೆ, ಹೂ ಅರಳುವಿಕೆಗೆ ನಿಲ್ಲುವುದಿಲ್ಲ. ಅದು ಬಾಡಬೇಕು, ಪರಿವರ್ತನೆಯಾಗಬೇಕು ಮತ್ತು ತನ್ನ ಸಾರವನ್ನು ಅಗಣಿತ ಹೂಗಳಾಗಿ ಹರಡಬೇಕು. ಹೂವೊಂದು ಬೀಜಗಳಾಗಿ ಮಾರ್ಪಡುವಾಗ ಸೊಗಸನ್ನು ಗಮನಿಸೋಣ. ಬೀಜಗಳು ಸುಪ್ತ ಸ್ಥಿತಿಯಲ್ಲಿ ಕಲ್ಲುಗಳಂತೆಯೇ ಉಳಿಯಬಹುದು, ಆದರೆ ಅವು ಕಲ್ಲುಗಳಲ್ಲ. ಅವುಗಳಲ್ಲಿ ಹೊರಚಿಮ್ಮಲು ಸಿದ್ಧವಾಗಿರುವ ಅಗಾಧ ಅಂತಃಸಾಮರ್ಥ್ಯವಿದೆ. ಜಡ ಸ್ಥಿತಿಯಲ್ಲಿರುವಂತೆ ಕಾಣುವ ಬೀಜ ನಿಶ್ಚಲವಾಗಿದ್ದರೂ ಅದರಲ್ಲಿ ಕ್ರಿಯಾತ್ಮಕ ಬೆಳವಣಿಗೆಯ ಸಾಮರ್ಥ್ಯ ಅಡಗಿದೆ. ಅದರ ನಿಶ್ಚಲತೆ ಕಲ್ಲಿನ ನಿಶ್ಚಲತೆಯಲ್ಲ, ಅದು ಹರಿಯುವ, ಅರಳುವ ಮತ್ತು ಹರಡುವ ಸರಿಯಾದ ಸಮಯಕ್ಕೆ ಕಾಯುತ್ತಿದೆ. ಇದಕ್ಕೆ ವ್ಯತಿರಿಕ್ತವಾಗಿ ಚಲನೆಯು ಅಭಾವದಿಂದ ಸೀಮಿತಗೊಂಡು ಕಲ್ಲು ಜಡವಾಗಿ ಉಳಿಯುತ್ತದೆ. ಈ ರೀತಿಯಾಗಿ ಭೌತಿಕ, ಮಾನಸಿಕ ಅಥವಾ ಭಾವನಾತ್ಮಕವಾದ ಯಾವುದೇ ನಿಶ್ಚಿತ ಸ್ಥಿತಿಯ ಮೇಲುಂಟಾಗುವ ಮಮತೆಯು ಪ್ರಾಪಂಚಿಕ ಮನಸ್ಸಿನ ಬಲೆಯಾಗಿದೆ. ಒಂದರ ಸಲುವಾಗಿ ಮತ್ತೊಂದನ್ನು ತ್ಯಜಿಸುವುದು ನಿಜವಾದ ಸ್ವಾತಂತ್ರ್ಯವಲ್ಲ. ಅಂಟಿಕೊಳ್ಳುವ ಅಭ್ಯಾಸವನ್ನೇ ಬಿಟ್ಟುಕೊಡುವುದು ಸ್ವಾತಂತ್ರ್ಯ. ಚಲನೆಯಲ್ಲಿ ಆಗುವುದರಲ್ಲಿ ಮತ್ತು ಅನಂತ ಅನಾವರಣಗಳಲ್ಲಿಯೇ ಜೀವನದ ನಿಜವಾದ ಸಾರಸತ್ವವಿದೆ. ಅಜ್ಞಾತದಲ್ಲಿ ಯಾವಾಗಲೂ ವಿರೋಧಾಭಾಸದ ಆಕರ್ಷಣೆ ಇದ್ದು, ಅದು ಒಂದು ಬಗೆಯ ಭಯದಿಂದ ನಮ್ಮನ್ನು ನಿಶ್ಚೇಷ್ಟಗೊಳಿಸುತ್ತದೆ. ಅದು ರಹಸ್ಯ, ಸೂಕ್ತ ಸಾಮರ್ಥ್ಯ ಮತ್ತು ಅನಂತವನ್ನು ಪ್ರತಿನಿಧಿಸುತ್ತದೆ.
ಸೆಳೆತವುಳ್ಳದ್ದಾದರೂ ಅದು ವ್ಯಾಖ್ಯಾನವನ್ನು ಪ್ರತಿರೋಧಿಸುವ ಗಮ್ಯಸ್ಥಾನ. ಅಜ್ಞಾತದೆಡೆಗೆ ಮುನ್ನಡೆಯಿರಿ ಎಂಬ ಸೂಚನೆಯು ಸವಾಲೂ ಆಗಿದೆ ಹಾಗೂ ವಿಚಾರ ಮತ್ತು ಅನುಭವಗಳ ಪರಿಚಿತ ಸೀಮೆಗಳನ್ನು ಮೀರಿ ನಡೆಯಲು ಆಹ್ವಾನವೂ ಆಗಿದೆ. ಅಜ್ಞಾತದೆಡೆಗೆ ನಡೆಯಲು ನಿಜವಾದ ಧೈರ್ಯದ ಅಗತ್ಯವಿದೆ. ಧೈರ್ಯವು ಗುರಿಯ ಬಗ್ಗೆ ನಮ್ಮಲ್ಲಿರುವ ಸ್ಪಷ್ಟತೆ ಹಾಗೂ ಅಭ್ಯಾಸ ಮತ್ತು ಗುರಿಯ ಮೇಲಿರುವ ಶ್ರದ್ಧೆಯ ಪರಿಣಾಮ. ಶ್ರದ್ಧೆ ಎಂದರೆ ಕುರುಡು ನಂಬಿಕೆಯಲ್ಲ, ಅದು ಪ್ರಕ್ರಿಯೆ ಮತ್ತು ಗುರಿಯನ್ನು ಮುಟ್ಟಲು ನಮ್ಮಲ್ಲಿರುವ ಆಂತರಿಕ ಸಾಮರ್ಥ್ಯದ ಮೇಲಿನ ಗಾಢ ವಿಶ್ವಾಸ. ಅಜ್ಞಾತದೆಡೆಗೆ ಮುನ್ನಡೆಯುವುದು ದಡರಹಿತ ಕಡಲಲ್ಲಿ ಈಜುತ್ತಿರುವ ನಿರಂತರ ಪಯಣವನ್ನು ಸೂಚಿಸುತ್ತದೆ. ಬಾಬೂಜಿಯವರ ಅತಿಶ್ರೇಷ್ಠ ಕೃತಿಯಾದ ಅನಂತದೆಡೆಗೆ ಪುಸ್ತಕವನ್ನು ನೋಡೋಣ. ನಾವು ಈ ಅಂತಿಮ ದಶೆಗೆ ಬಂದ ಮೇಲೆ ಏಕತೆಯ ಸ್ಥಿತಿಯಲ್ಲಿರುವೆವು. ಇದು ವಾಸ್ತವವಾಗಿಯೂ ಅದ್ವೈತದ ಕ್ಷೇತ್ರವಾಗಿದ್ದು, ನಮಗೆ ಇದರ ಅರಿವು ಉಳಿದುದಾದರೆ ನಿಜಾರ್ಥದಲ್ಲಿ ದ್ವೈತವಿನ್ನೂ ಕೊನೆಗೊಂಡಿರುವುದಿಲ್ಲ. ಬೇರೆ ಶಬ್ದಗಳಲ್ಲಿ ಹೇಳುವುದಾದರೆ, ಇನ್ನೂ ಅಪರಿವರ್ತನಶೀಲ ದಶೆ ಉಂಟಾಗಿಲ್ಲ. ನಿಜವೇನೆಂದರೆ ಇಲ್ಲಿ ದ್ವೈತ ಹಾಗೂ ಅದ್ವೈತ ಇವೆರಡರ ಬಾನವು ಸಮಾಪ್ತವಾಗಬೇಕು. ತಾತ್ವಿಕವಾಗಿ ಅಜ್ಞಾತವೆಂದರೆ ಪರಮಸತ್ಯವೆಂದು ಅರ್ಥೈಸಿಕೊಳ್ಳಬಹುದಾಗಿದ್ದು, ಅದನ್ನು ಸಾಮಾನ್ಯವಾಗಿ ಆಧ್ಯಾತ್ಮಿಕ ಶಬ್ದಗಳಲ್ಲಿ ದೈವಿಕ, ಅನಂತ ಮತ್ತು ಜ್ಞಾನೋದಯ ಎಂದು ವಿವರಿಸಲಾಗುತ್ತದೆ. ಮೇಸ್ಟರ್ ಎಕ್ವಾರ್ಟ್ನಂತಹ ಅನುಭಾವಿಗಳ ಪ್ರಕಾರ ಅಜ್ಞಾತವೆಂದರೆ ಶೂನ್ಯವಲ್ಲ, ಅದು ಮಾನವ ಗ್ರಹಿಕೆಗೂ ಮೀರಿದ ಮಹತ್ತರವಾದ ಪೂರ್ಣತೆ. ಅಂತೆಯೇ ಪೌರಾತ್ಯ ಪರಂಪರೆಯಾದ ಅದ್ವೈತ ವೇದಾಂತದ ಪ್ರಕಾರ ಅಜ್ಞಾತವೆಂದರೆ ಆತ್ಮನು ಪರಮಾತ್ಮ ಪರಮಸತ್ಯದೊಂದಿಗಿನ ಏಕತೆಯ ಸಾಕ್ಷಾತ್ಕಾರ. ನಾವು ದ್ವೈತ ಅದ್ವೈತಗಳೆರಡರ ಆಯಾಮಗಳನ್ನು ಮೀರುವುದರಲ್ಲಿ ಸೊಗಸಿದೆ. ಭಯವು ಅಜ್ಞಾತವನ್ನು ಸ್ವೀಕರಿಸುವ ವಿಷಯದಲ್ಲಿ ಅತಿ ದೊಡ್ಡ ತಡೆ. ಪರಿಚಿತವಾದುದನ್ನು ಕಳೆದುಕೊಳ್ಳುವ ಭಯ, ವಿಫಲತೆಯ ಭಯ ಮತ್ತು ಅಹಂಕಾರ ಕರಗಿ ಹೋಗುವ ಭಯ. ಈ ಭಯಗಳನ್ನು ಮೀರಲು ನಾವು ಶ್ರದ್ಧೆ, ಶರಣಾಗತಿ ಮತ್ತು ಮುಕ್ತತೆಯನ್ನು ಬೆಳೆಸಿಕೊಳ್ಳುತ್ತೇವೆ. ಈ ಗುಣಗಳನ್ನು ಅಜ್ಞಾತವನ್ನು ನಾವು ಅಪಾಯವೆಂದು ಕಾಣದೆ ಸಾಮರ್ಥ್ಯ ಮತ್ತು ಉನ್ನತಿಯ ವಿಶಾಲ ಕ್ಷೇತ್ರವನ್ನಾಗಿ ಕಾಣಲು ಅವಕಾಶವನ್ನೀಯುತ್ತೇವೆ. ಅಜ್ಞಾತದೆಡೆಗೆ ಮುನ್ನಡೆಯಿರಿ ಎಂಬ ಕರೆಯೊಳಗೆ ಈ ಪಯಣವೇ ಪರಿವರ್ತನಕಾರಿ ಎಂಬ ಸಹಜ ತಿಳುವಳಿಕೆ ಇದೆ. ಗುರಿ ಅಚಿಂತ್ಯವೆನಿಸಬಹುದು, ಆದರೆ ಅದರೆಡೆಗೆ ಇಡುವ ಪ್ರತಿಯೊಂದು ಹೆಜ್ಜೆಯು ನಮ್ಮನ್ನು ರೂಪಿಸುತ್ತದೆ. ರೈನರ್ ಮರಿಯಾ ರಿಲ್ಕ್ ಬರೆಯುವಂತೆ, ನಿಮ್ಮ ಹೃದಯದಲ್ಲಿ ಪರಿಹಾರವಾಗದಿರುವ ಎಲ್ಲ ಸಂಗತಿಗಳ ಬಗ್ಗೆ ತಾಳ್ಮೆಯಿಂದಿರಿ ಮತ್ತು ಪ್ರಶ್ನೆಗಳನ್ನೇ ಪ್ರೀತಿಸಲು ಕಲಿಯಿರಿ. ಎಲ್ಲರನ್ನೂ ಪ್ರೀತಿಸುವವನನ್ನು ಪ್ರೀತಿಸಿರಿ. ಹೃದಯವಿಲ್ಲದೆ ಪ್ರೀತಿಸಲು ನಮಗೆ ಹೇಗೆ ಸಾಧ್ಯ? ದೈವತ್ವದ ಪ್ರೇಮದಿಂದ ತುಂಬಿದ ಹೃದಯವು ಪವಿತ್ರಾತಿ ಪವಿತ್ರ ದೇವಾಲಯವಾಗುತ್ತದೆ. ಬಾಬೂಜಿ ಮಹಾರಾಜರ ಈ ಸೂಕ್ತಿಯನ್ನು ನಾನು ಸಹಜ ಮಾರ್ಗದರ್ಶನದ ಮಹಾವಾಕ್ಯಗಳಲ್ಲಿ ಒಂದೆಂದು ಪರಿಗಣಿಸುತ್ತೇನೆ. ಎಲ್ಲರನ್ನೂ ಪ್ರೀತಿಸುವವನನ್ನು ಪ್ರೀತಿಸುವ ಪರಿಕಲ್ಪನೆ ನಮ್ಮ ಹೃದಯಗಳನ್ನು ವೈಶ್ವಿಕ ತತ್ವಗಳೊಂದಿಗೆ ನೇರ್ಪುಗೊಳಿಸುತ್ತದೆ. ಅದರಿಂದ ನಮಗೆ ಈ ಕೆಳಗಿನವು ಸಾಧ್ಯವಾಗುತ್ತದೆ. ಆಂತರಿಕ ಸ್ವಾತಂತ್ರ್ಯದ ಅನುಭವ, ಸಂಬಂಧಗಳಲ್ಲಿ ದೃಢೀಕರಣ ಮತ್ತು ಕೊಟ್ಟಿದ್ದನ್ನು ಮರಳಿ ಪಡೆಯುವ ಅಗತ್ಯಗಳು ನಮ್ಮನ್ನು ಕೆಳಗೆಳೆಯಲಾರವು. ಆಧ್ಯಾತ್ಮಿಕ ಸಂಪರ್ಕವನ್ನು ಸಬಲಗೊಳಿಸುವುದು. ಈ ಪ್ರೇಮವು ದೈವಿಕತೆಯೊಂದಿಗಿನ ನಮ್ಮ ಬಾಂಧವ್ಯವನ್ನು ಗಾಢವಾಗಿಸಿ ನಮ್ಮ ಜೀವನದ ಧ್ಯೇಯ ಪ್ರಜ್ಞೆಯನ್ನು ವೃದ್ಧಿಸುತ್ತದೆ. ವೈಶ್ವಿಕ ಅನುಕಂಪ ಪುಷ್ಟಿ. ಎಲ್ಲರನ್ನೂ ಪ್ರೀತಿಸುವುದರಿಂದ ವೈಯಕ್ತಿಕ ಪೂರ್ವಗ್ರಹಗಳನ್ನು ಮೀರಿ ಎಲ್ಲರೆಡೆಗೂ ನಾವು ಹೆಚ್ಚು ಅನುಕಂಪವುಳ್ಳವರು, ಸಹಾನುಭೂತಿಯುಳ್ಳವರು ಆಗುತ್ತೇವೆ. ನಾವು ವಿಶ್ವ ಪ್ರೇಮದ ಸಾಕಾರವಾದ ಮೇಲೆ, ಅದು ದೈವತ್ವವಾಗಿರಬಹುದು, ಮಾರ್ಗದರ್ಶಿಯಾಗಿರಬಹುದು ಅಥವಾ ವಿಶ್ವಪ್ರಜ್ಞೆಯ ಸಾರವಾಗಿರಬಹುದು, ನಮ್ಮ ಪ್ರೇಮವನ್ನು ಕೇಂದ್ರೀಕರಿಸಿದಾಗ ಅದು ನಮ್ಮ ವೈಯಕ್ತಿಕ ಮತ್ತು ಕರಾರುಬದ್ಧ ಪ್ರೇಮವನ್ನು ವಿಶಾಲ ಹಾಗೂ ನಿಸ್ವಾರ್ಥ ಪ್ರೇಮವನ್ನಾಗಿ ಉನ್ನತೀಕರಿಸುತ್ತದೆ. ಈ ಪಲ್ಲಟವು ಔದಾಸೀನವಿಲ್ಲದ ಆದರೆ ನಿಸ್ವಾರ್ಥ ಅಕ್ಕರೆ ಮತ್ತು ಅನುಕಂಪಭರಿತ ಒಂದು ಉನ್ನತವಾದ ನಿರ್ಮೋಹದಂತಹ ಸ್ಥಿತಿಯನ್ನು ಸಹಜವಾಗಿಯೇ ಸೃಷ್ಟಿಸುತ್ತದೆ.
ನಿರ್ಮೋಹವೆಂದರೆ ಇತರರನ್ನು ಕಡಿಮೆ ಪ್ರೀತಿಸುವುದು ಅಥವಾ ಸಂಬಂಧಗಳಿಂದ ದೂರವಾಗುವುದಲ್ಲ. ಅದರ ಅರ್ಥವೆಂದರೆ ನಿರೀಕ್ಷೆ ಮತ್ತು ಸ್ವಾರ್ಥ ತುಂಬಿದ ಬಯಕೆಗಳ ಹಿಡಿತದಿಂದ ನಮ್ಮ ಪ್ರೇಮವನ್ನು ಮುಕ್ತಗೊಳಿಸುವುದು. ಅಂಟಿಕೊಳ್ಳದೆ ಮತ್ತು ನಿಯಂತ್ರಿಸದೆ ಇತರರ ವೈಯಕ್ತಿಕತೆಯನ್ನು ಗೌರವಿಸುತ್ತಾ ಅವರನ್ನು ಪ್ರೀತಿಸುವುದು. ನಿರ್ದಿಷ್ಟ ರೀತಿಯಲ್ಲಿ ಮರಳಿ ಪಡೆಯುವ ನಿರೀಕ್ಷೆಯಿಲ್ಲದೆ ಇತರರನ್ನು ಪ್ರೀತಿಸುವುದರಲ್ಲಿ ಸಂತಸವನ್ನು ಕಂಡುಕೊಳ್ಳುವುದು. ಇದನ್ನೇ heartfulness ಒತ್ತಿ ಹೇಳುತ್ತದೆ. ಪ್ರೇಮವು ಸಮಭಾಗಿತ್ವ, ಪರಿಶುದ್ಧ ಮತ್ತು ಉನ್ನತ ಉದ್ದೇಶದಲ್ಲಿ ನೆಲೆಯಾಗಿರುತ್ತದೆ. ನಮ್ಮ ಪ್ರೇಮವನ್ನು ನಾವು ಎಲ್ಲರನ್ನೂ ಪ್ರೀತಿಸುವವರ ಕಡೆಗೆ ಹರಿಸಿದಾಗ ಅದು ನಮ್ಮ ಭಾವನಾತ್ಮಕ ಮತ್ತು ಆಧ್ಯಾತ್ಮಿಕ ಜೀವಕ್ಕೆ ಲಂಗರಿನಂತೆ ಕಾರ್ಯನಿರ್ವಹಿಸುತ್ತದೆ. ಇಂತಹ ವೈಶ್ವಿಕ ಅಸ್ತಿತ್ವವನ್ನು ಪ್ರೀತಿಸುವುದು ನಮ್ಮಲ್ಲಿ ಈ ಮುಂದಿನ ಗುಣಗಳನ್ನು ಪ್ರೇರಿಸುತ್ತದೆ. ಸಮತೆ. ವೈಯಕ್ತಿಕ ಸಂಬಂಧಗಳ ಏಳುಬೀಳುಗಳು ನಮ್ಮನ್ನು ಅಲುಗಾಡಿಸುವುದಿಲ್ಲ, ಏಕೆಂದರೆ ನಮ್ಮ ಪ್ರೇಮವು ಅಪರಿವರ್ತನೀಯ ಮೂಲದಲ್ಲಿ ಸ್ಥಿತಗೊಂಡಿರುತ್ತದೆ. ಏಕತೆ. ಎಲ್ಲರನ್ನೂ ಪ್ರೀತಿಸುವವರೊಂದಿಗೆ ನೇರ್ಪುಗೊಳಿಸುವುದರಿಂದ ನಾವು ಎಲ್ಲ ಜೀವಿಗಳನ್ನು ಈ ವಿಶ್ವ ಪ್ರೇಮದ ಬಿಂಬವಾಗಿ ಕಾಣತೊಡಗುತ್ತೇವೆ. ಇದು ಏಕತೆಯ ಭಾವನೆಯನ್ನು ತರುವುದಲ್ಲದೆ ಪ್ರತ್ಯೇಕತೆಯ ಭಾವದಿಂದ ಉದಯಿಸುವಂಥ ಮೋಹವನ್ನು ಕಡಿಮೆಗೊಳಿಸುತ್ತದೆ. ಸ್ವಾತಂತ್ರ್ಯ. ಸಾಮಾನ್ಯವಾಗಿ ಕಳೆದುಕೊಳ್ಳುವ ಭಯ, ತಿರಸ್ಕಾರದ ಅಥವಾ ಅಶಾಶ್ವತದ ಭಯದಿಂದ ಮೋಹ ಹುಟ್ಟುತ್ತದೆ. ವಿಶ್ವ ಪ್ರೇಮ ಈ ಭಯಗಳನ್ನು ಮೀರಿ ನಿಷ್ಕಪಟವಾಗಿ ಪ್ರೇಮಿಸುವಂತೆ ನಮಗೆ ಸ್ವಾತಂತ್ರ್ಯ ನೀಡುತ್ತದೆ. ದೈವಿಕತೆ ಅಥವಾ ವಿಶ್ವಪ್ರಜ್ಞೆಯ ಅಭಿವ್ಯಕ್ತಿಯಾಗಿ ನಾವು ಇತರರನ್ನು ಪ್ರೇಮಿಸತೊಡಗುತ್ತೇವೆ. ನಮ್ಮ ಪ್ರೇಮವು ನಮ್ಮ ಮೂಲಕ ಪ್ರವಹಿಸುವ ವಿಶ್ವ ಪ್ರೇಮದ ವಾಹಿನಿಯಾಗುತ್ತದೆ. ಸ್ವಾಮ್ಯ ಭಾವ ಅಥವಾ ಅಧೀನತೆಯಿಂದ ಮುಕ್ತರಾಗಿ ಗಾಢವಾಗಿ ಪ್ರೇಮಿಸಲು ನಮಗೆ ಈ ಮಾರ್ಗವು ಅನುವು ಮಾಡಿಕೊಡುತ್ತದೆ.
ನಿರ್ಮೋಹವೆಂದರೆ ಬದುಕಿನಿಂದ ದೂರ ಸರಿಯುವುದಲ್ಲವೆಂದು heartfulness ಕಲಿಸುತ್ತದೆ. ಇದರರ್ಥ ಮೋಹಬಂಧನವಿಲ್ಲದೆ ಕೇಂದ್ರಿತವಾದ ಹೃದಯದಿಂದ ತೊಡಗಿಸಿಕೊಳ್ಳುವುದು. ಧ್ಯಾನ ಮತ್ತು ಸ್ಮರಣೆಯಂತಹ ಅಭ್ಯಾಸಗಳಿಂದ ನಾವು ಸಹಜವಾಗಿಯೇ ಈ ಗುಣಗಳನ್ನು ಬೆಳೆಸಿಕೊಳ್ಳುತ್ತೇವೆ. ನಾವು ಕಲಿಯುವುದೇನೆಂದರೆ ಪ್ರತಿಫಲದ ಅಪೇಕ್ಷೆಯಿಲ್ಲದೆ ಪ್ರೇಮವನ್ನು ಅರ್ಪಿಸುವುದು, ಪ್ರಸಕ್ತ ಕ್ಷಣದ ಸೊಗಸನ್ನು ಆಲಂಗಿಸಿ ಪ್ರತಿಫಲವನ್ನು ಬಿಟ್ಟುಕೊಡುವುದು, ಸಂಬಂಧಗಳನ್ನು ಪ್ರಗತಿ, ಅವಲೋಕನ ಮತ್ತು ಸೇವೆಗಳ ಅವಕಾಶಗಳನ್ನಾಗಿ ಕಾಣುವುದು. ಗುರಿ ದೂರವೇನಿಲ್ಲ. ಅಜ್ಞಾತವು ಅನಂತವೆನಿಸಿದು ವೆನಿಸಿದರೂ ಗುರಿ ದೂರವೇನಿಲ್ಲ ಎಂಬ ಭರವಸೆ. ಪ್ರಯಾಣವು ಮೇಲುನೋಟಕ್ಕಿಂತ ಹೆಚ್ಚು ಸುಲಭ ಸಾಧ್ಯವೆಂದು ಸೂಚಿಸುತ್ತದೆ. ಗುರಿ ಅನಂತವಾದರೂ ಸಮೀಪವಿದೆ ಎಂಬ ಈ ವಿರೋಧಾಭಾಸವು ಆಧ್ಯಾತ್ಮಿಕ ಮತ್ತು ತತ್ವಶಾಸ್ತ್ರ ಪರಂಪರೆಯಲ್ಲಿ ಒಂದು ಪ್ರಚಲಿತ ವಿದ್ಯಮಾನ. ಅದ್ವೈತ ವೇದಾಂತದ ಪ್ರಕಾರ ಆತ್ಮವು ಅದಾಗಲೇ ಪರಮಾತ್ಮನೊಂದಿಗೆ ಒಂದಾಗಿದೆ. ಇಲ್ಲಿ ಪಯಣವೆಂದರೆ ದೂರದ ಗಮ್ಯವನ್ನು ತಲುಪುವುದಲ್ಲ, ನಿತ್ಯ ಸತ್ಯವನ್ನು ಅರಿತುಕೊಳ್ಳುವುದು. ಅಂತೆಯೇ heartfulness ಮತ್ತಿತರ ಧ್ಯಾನಾಭ್ಯಾಸಗಳಲ್ಲಿ ಗುರಿಯು ಹೃದಯದೊಳಗೆ ಅಂತರ್ಗತವಾಗಿದೆ ಎಂಬುದನ್ನು ಆಂತರಿಕ ಪ್ರಯಾಣ ಪ್ರಕಟಗೊಳಿಸುತ್ತದೆ. ಗುರಿ ಸಮೀಪದಲ್ಲಿಯೇ ಎಂಬ ಭರವಸೆ ಕೆಲವೊಮ್ಮೆ ನಮ್ಮ ಸಮಯ ಗ್ರಹಿಕೆಗೆ ಸವಾಲನ್ನೊಡ್ಡುತ್ತದೆ. ಆಧ್ಯಾತ್ಮಿಕ ಪ್ರಗತಿ ನೇರವಾದುದಲ್ಲ. ತಲೆಯನ್ನು ಎಡದಿಂದ ಬಲಕ್ಕೆ ಹೊರಳಿಸುವಂತೆ ಅಥವಾ ಝೆನ್ ಪರ್ವಲ್ ಪರಿಕಲ್ಪನೆಯ ಸಟೋರಿ ಅಂದರೆ ಹಠಾತ್ ಜಾಗೃತಿಯಂತಹ ಅಂತರ್ದೃಷ್ಟಿ ಮತ್ತು ಪರಿವರ್ತನೆಯ ಕ್ಷಣಗಳು ಇದ್ದಕ್ಕಿದ್ದಂತೆ ಗೋಚರಿಸಬಹುದು. ಪ್ರತಿಯೊಂದು ಕ್ಷಣದಲ್ಲೂ ಗಹನ ಸಾಕ್ಷಾತ್ಕಾರದ ಸಾಮರ್ಥ್ಯವಿದೆ ಎಂದು ತಿಳಿದು ನಾವು ನಿರಂತರವಾಗಿ ಆಶಾಭಾವದಿಂದಿರುವಂತೆ ಅದು ಪ್ರೇರಣೆ ನೀಡುತ್ತದೆ. ಸ್ಮರಣೆ ಒಂದು ಸಾಧನ. ಮನದಲ್ಲಿ ಉನ್ನತ ಸತ್ಯವನ್ನು ಇರಿಸಿಕೊಳ್ಳುವ ಅಭ್ಯಾಸವಾದ ಸ್ಮರಣೆಯು ಆಧ್ಯಾತ್ಮಿಕ ಅಭ್ಯಾಸದ ಒಂದು ಶಕ್ತಿಶಾಲಿ ಸಾಧನ.
ಅನೇಕ ಸಂಪ್ರದಾಯಗಳಲ್ಲಿ ಸ್ಮರಣೆಯು ಮಾರ್ಗ ಮತ್ತು ಗಂತವ್ಯವ ಆಗಿದ್ದು, ಅದು ನಮ್ಮನ್ನು ದೈವಿ ಉಪಸ್ಥಿತಿಯಲ್ಲಿ ಸ್ಥಿತವಾಗಿರಿಸಿ ಪರಮ ಸಾಕ್ಷಾತ್ಕಾರದೆಡೆಗೆ ಕರೆದೊಯ್ಯುವುದು. ಅಜ್ಞಾತ ಗುರಿಯು ಸ್ಮರಣೆಯ ಮಾನಸಿಕ ಗ್ರಹಿಕೆಗೆ ಸವಾಲೊಡ್ಡುತ್ತದೆ. ಅಜ್ಞಾತವನ್ನು ಸ್ಮರಿಸಿಕೊಳ್ಳುವುದಾದರೂ ಹೇಗೆ? ಅದರಿಂದ ನಾವು ಪ್ರತಿ ಧ್ಯಾನದಲ್ಲೂ ತಲುಪುವ ಸ್ಥಿತಿಯೊಂದಿಗೆ ಪರ್ಯಾಯವಾಗಿಟ್ಟುಕೊಳ್ಳುತ್ತೇವೆ. ಆ ಸ್ಥಿತಿಯನ್ನು ಶ್ಲಾಘಿಸುವ ಮೂಲಕ ನಾವು ಸ್ಥಿತಿಯ ದಾತನನ್ನು ಶ್ಲಾಘಿಸುತ್ತೇವೆ ಹಾಗೂ ಇದರಿಂದ ದಾತನ ಸ್ಮರಣೆ ಸುಲಭವಾಗುತ್ತದೆ. ಇಂತಹ ಸ್ಥಿತಿಯಲ್ಲಿ ತನ್ಮಯರಾಗಿರುವುದರಿಂದ ನಮ್ಮ ವಿಶ್ವಾಸ ಬಲಗೊಂಡು ಪ್ರೇಮದ ಸಣ್ಣ ಪುಟ್ಟ ಕ್ಷಣಗಳು ಆರಂಭವಾಗುತ್ತವೆ. ಇದೇ ದಿಶೆಯಲ್ಲಿ ಮುಂದುವರೆದಾಗ ಇದು ನಮ್ಮನ್ನು ಪ್ರೇಮ ಸಾಗರದೆಡೆಗೆ ನಡೆಸುತ್ತದೆ. ಇಲ್ಲಿ ನಾವು ಹನಿಗಳಾಗಿ ಸಾಗರದಲ್ಲಿ ಒಂದಾಗುತ್ತೇವೆ ಮತ್ತು ಅದ್ವೈತ ಸ್ಥಿತಿಗೆ ಬರುತ್ತೇವೆ. ನಾವು ಪ್ರಾರ್ಥನೆ ಸಲ್ಲಿಸಿದಾಗಲೂ ಸಹ ನಮ್ಮ ಹೊರತು ಮತ್ತೊಂದು ಅಸ್ತಿತ್ವವಿದ್ದು ಅದಕ್ಕೆ ನಾವು ಪ್ರಾರ್ಥಿಸುತ್ತಿದ್ದೇವೆ. ಹಾಗಾಗಿ ಇಲ್ಲಿ ದ್ವೈತವಿದೆ. ಹನಿಯು ಸಾಗರದಲ್ಲಿ ಒಂದಾದಾಗ ಸಂತ ಕಬೀರ ಹೇಳುವಂತೆ ಅದ್ವೈತ ಮತ್ತು ಏಕತೆಯ ಸ್ಥಿತಿ ಇರುತ್ತದೆ. ಏಕತೆಯು ಅತ್ಯುನ್ನತ ಸ್ಥಿತಿ ಎಂಬುದರಲ್ಲಿ ಸಂಶಯವಿಲ್ಲ. ಸಮಾಧಿಯಲ್ಲಿ ಆತ್ಮ ಅಥವಾ ಉನ್ನತ ಅಸ್ತಿತ್ವದ ಪರಿಕಲ್ಪನೆಯೇ ಇರುವುದಿಲ್ಲ. ಈ ಸ್ಥಿತಿಯು ದ್ವಂದ್ವವನ್ನು ಮತ್ತು ಏಕತೆಯನ್ನು ಮೀರಿದುದು. ನಿಮ್ಮೆಲ್ಲರಿಗೂ ಶುಭವಾಗಲಿ. ಸಂದೇಶದ ಕೊನೆಯಲ್ಲಿ ಬಾಬೂಜಿಯವರು ನಮ್ಮೆಲ್ಲರನ್ನೂ ಆಶೀರ್ವದಿಸುತ್ತಾರೆ. ಅದು ಗುರಿಯತ್ತ ಮುನ್ನಡೆಯಲು ನಾವು ಸ್ವೀಕರಿಸಬಹುದಾದ ಅತ್ಯಮೂಲ್ಯ ಕಾಣಿಕೆ. ಇದರಿಂದ ಕೃತಜ್ಞತೆ ಜಾಗೃತವಾಗಿ ಉಳಿದೆಲ್ಲ ಅಂಶಗಳು ಅನಾವರಣಗೊಳ್ಳಲು ಅನುವು ಮಾಡಿಕೊಡುತ್ತದೆ. ಅವರು ನಿರಂತರವಾಗಿ ನಮ ನಮ್ಮ ಏಳಿಗೆ ಮತ್ತು ವಿಕಾಸವನ್ನು ಬೆಂಬಲಿಸುತ್ತಲೇ ಇರುವುದರಿಂದ ನಾವೆಲ್ಲರೂ ಅನುಗ್ರಹಿತರಾಗಿದ್ದೇವೆ. ಕ್ರಿಯಾಶೀಲ ಮತ್ತು ಉದ್ದೇಶಪೂರ್ಣ ಜೀವನ.
ಉಪಸಂಹಾರವೆಂದರೆ ನಮ್ಮ ಪಯಣ ಕೊನೆಯಿಲ್ಲದ್ದು. ಅದನ್ನು ಕಾಲಾತೀತ ಮತ್ತು ಅಮಿತ ಅಂತರಾರ್ಥವುಳ್ಳ ಈ ಮಾರ್ಗದರ್ಶಿ ಶಬ್ದಗಳು ವಿವರಿಸಿವೆ. ಈ ಪಯಣವು ಗುರಿಯನ್ನು ಸೂಚಿಸುವ ರಹಸ್ಯಗಳಿಂದ ತುಂಬಿದ್ದರೂ, ನಿಜವಾದ ಮೌಲ್ಯವು ಪಯಣವೆಂಬ ಪ್ರಕ್ರಿಯೆಯಲ್ಲಿಯೇ ಇದೆ ಎಂದು ಕೂಡ ತೋರಿಸುತ್ತದೆ. ಕೃತಜ್ಞತೆಯು ಸಂಬಂಧಗಳನ್ನು ಸಶಕ್ತಗೊಳಿಸಿ ನಮ್ಮನ್ನು ವಾಸ್ತವದಲ್ಲಿ ಹಿಡಿದಿರಿಸುತ್ತದೆ. ಧೈರ್ಯ ನಮ್ಮನ್ನು ಅಜ್ಞಾತದೆಡೆಗೆ ರವಾನಿಸುತ್ತದೆ. ಹಾಗೆಯೇ ಸ್ಮರಣೆಯು ಕೊನೆಯ ಗುರಿಯೊಂದಿಗೆ ನಮ್ಮನ್ನು ನೇರ್ಪುಗೊಳಿಸುತ್ತದೆ. ನಾವು ಮುನ್ನಡೆದಂತೆ ಅಜ್ಞಾತವೆಂದರೆ ಬಾಹ್ಯದಲ್ಲಿರುವ ಗಮ್ಯಸ್ಥಾನವಾಗಿರದೆ ಆಂತರ್ಯದಲ್ಲಿನ ಒಂದು ಉನ್ನತ ಸಾಕ್ಷಾತ್ಕಾರವೆಂದು ನಾವು ನಿಶ್ಚಿತವಾಗಿ ಕಂಡುಕೊಳ್ಳುತ್ತೇವೆ. ಹೃದಯವು ದಿಕ್ಸೂಚಿ ಹಾಗೂ ಕ್ಷೇತ್ರವೂ ಆಗಿ ಶಬ್ದ ಮತ್ತು ಪರಿಕಲ್ಪನೆಗಳಿಗೆ ಅತೀತವಾದ ಸತ್ಯದೆಡೆಗೆ ನಮ್ಮನ್ನು ಕರೆದೊಯ್ಯುತ್ತದೆ. ಕೊನೆಯಲ್ಲಿ, ಪಯಣವೆಂದರೆ ಶಾಂತ ಮತ್ತು ಅನಂತ, ಜ್ಞಾತ ಅಜ್ಞಾತ, ಆತ್ಮ ದೈವಗಳ ನಡುವಣ ನೃತ್ಯವಾಗಿದೆ. ಕೃತಜ್ಞತೆ, ಸ್ಮರಣೆ, ಕೆಚ್ಚೆದೆಯ ಹೃದಯ ಮತ್ತು ಗುರುವಿನ ಆಶೀರ್ವಾದಗಳಿದ್ದರೆ ಪಯಣವು ನಾವು ವಿಕಾಸ ಹೊಂದಲು ನೆರವಾಗುವುದೆಂದು ಸರಳವಾದರೂ ಗಹನಾರ್ಥವುಳ್ಳ ಈ ಶಬ್ದಗಳು ನಮಗೆ ನೆನಪಿಸುತ್ತವೆ. ಪಯಣವು ಆನಂದಮಯ ಅಥವಾ ಕಠಿಣವಾಗಿರಬಹುದಾದರೂ ಎಂದಿಗೂ ನಿಲ್ಲದಿರಿ. ಒಂದು ಕ್ಷಣವೂ ನಿಷ್ಕ್ರಿಯನಾಗಿರಲೆಂದು ಶ್ರೀಕೃಷ್ಣ ಪರಮಾತ್ಮನೇ ಘೋಷಿಸಿದನೆಂದರೆ ಅದು ಕ್ರಿಯಾಶೀಲ ಮತ್ತು ಉದ್ದೇಶಪೂರ್ಣ ಜೀವನವನ್ನು ನಡೆಸುವ ಏಕೈಕ ಸಲಹೆಯೆಂದು ನಮಗೆ ತಿಳಿಸುವ ಸಲುವಾಗಿಯೇ. ಪ್ರೀತಿಯಾದರೊಳೊಂದಿಗೆ ಕಮಲೇಶ್.